ಶಿವರಾತ್ರಿಗೊಮ್ಮೆ ಸಿದ್ಧಾರೂಢರ ಜಾತ್ರೆ ಆಕತ್ರಿ ಹುಬ್ಳ್ಯಾಗ. ಬಹಳ ದಿವಸ ಹಿಂದಿನ ಕತೆ ಆದದ್ದು. ಎಲ್ಲಾ ಮಂದಿ ಹೆಣ್ಮಕ್ಳು ಪಟ್ಟಿ ತಂತಂದ ತಂತಂದ ಕೊಡಾಕತ್ತಿದ್ರು, ಗಂಡು ಮಕ್ಕಳು ಕೊಡಾಕತ್ತಿದ್ರು. ಅಲ್ಲೊಂದ ಮುದುಕಿತ್ತು, ನೀಲವ್ ಅಂತ ಹೇಳಬೇಕು ಮುದುಕಿದ್ಲು. ಬಹಳ ಬರ್ತಾನ, ಆಕೆ ತಕ್ಕ ಕೊಡ್ಬೇಕಂದ್ರೆ ಏನೂ ಇಲ್ಲ. ಜಾತ್ರೆ ಜೋರ್ ನಡ್ದತ್ತಿ, ಎಲ್ಲಾರು ಪಟ್ಟಿ ಕೊಡಾಕತ್ತಾರ. ಈಕೆ ಏನ್ ಮಾಡಿದ್ಲು ಅಂದ್ರ ಮನ್ಯಾಗ ನೋಡಿದ್ಲು, ಅಲ್ಲಿ ಇಲ್ಲಿ ಕೈ ಹಾಕಿದ್ಲ್ರಿ, ಅಡಕಲ್ ಗಡಿಗೆ ತಿದ್ದು ಅವಾಗ. ಆ ಅಡಕಲ್ ಗಡಿಗ್ಯಾಗ ಕೈ ಹಾಕುದ್ರಾಗ ಚಾರನೆ, ಚಾರನೆ ಅಂದ್ರೆ ಗೊತ್ತಾಗತ್ತಿಲ್ಲ, ನಾಲ್ಕಾನೆ 25 ಪೈಸೆದ ಒಂದು ಅವಾಗ ದುಡ್ಡ, ದುಡ್ಡಿನ ದುಡ್ಡಿದ್ದು ಅಂತ ತೂತಿನ ದುಡ್ಡ, ಅಂತ ದುಡ್ಡ ಅಡಕಲ್ ಗಡಿಗ್ಯಾಗ ಸಿಕ್ತು. ನೀಲವ್ ಮುದುಕಿ ಏನ್ ಮಾಡಿದ್ಲು ಅಂದ್ರ ಅದನ್ನ ತಗೊಂಡು ಹೋಗಿ ಸಿದ್ಧಾರೂಢ ಅಜ್ಜನ ಕಡೆ ಹೋದ್ಲಂತ. ಯಪ್ಪ, ಇಟ್ಟೆಲ್ಲ ಲಕ್ಷಾಂತರ ಮಂದಿಗೆಲ್ಲ ಪ್ರಸಾದ ಮಾಡಕತ್ತೀರಿಯಪ್ಪ, ನನ್ನ ಮನ್ಯಾಗ ಕೊಡ್ಬೇಕಂದ್ರ ಒಂದು ಕೊಟ್ಟಿ ಏನೇನು ಇಲ್ಲ, ಇರೋದು ಒಂದ ಇದು ಕೊಟ್ಟಿ ದುಡ್ಡು 25 ಪೈಸೆ ಐತಪ್ಪ, ಇದನ್ನ ತಗೊಂಡ ನನ್ನ ಆಶೀರ್ವಾದ ಮಾಡು ಪರಮಾತ್ಮ ಅಂತ ದೇವರಿಗೆ ಬೇಡ್ಕೊಂಡ್ಲ. ಸಿದ್ಧಾರೂಢ ಅಜ್ಜವ್ರು ಏನ್ ಮಾಡಿದ್ರು, ಆ ಕೊಟ್ಟಿ ದುಡ್ಡ ತಗೊಂಡು ಅವ್ರ ಸೇವಕನ ಇಂಥ ಹುಡುಗನ ಕರೆದ್ರು. ಹೇಳ್ತಾರ, ಏ ತಮ್ಮ ನೋಡು, ಈ ನೀಲವ್ ಮುದುಕಿ ಏನು ತಂದು ಕೊಟ್ಟತ್ಲ, ಇದು ಚಾರನೆ, ಇದು ಚಾರನೆ ಅಲ್ಲಪ್ಪ, ಇದು ಬಾಳ ಇದ್ರಾಗ ಭಕ್ತಿ ತುಂಬೈತಿ, ಇದನ್ನು ಹೋಗಿ ಪ್ಯಾಟ್ಯಾಗ ಹೋಗು, ಇದ್ರೊಳಗಿಂದ ಏನು ಸಂತೆ ಬರ್ತತಿ ಅದನ್ನು ತಗೊಂಡು ಬಾ ಅಂತ ಹೇಳು. ಚಾರನೆ ಕಂದ್ರ ಏನು ಬರ್ತತ್ರಿ ಸಂತೆ? ಆ ಹುಡುಗ ಪ್ಯಾಟ್ಯಾಗ ಹೋದ, ಹೋಗಿ ಚಾರನೇದ ಏನು ಸಂತಿ ಕೇಳಕ್ ಹೋದ್ರೆ ಯಾರು ಏನು ಸಂತಿ ಕೊಡ್ಲಿಲ್ಲ. ಅವಾಗ ಕಾಯಿಪಲ್ಯ ಪ್ಯಾಟ್ಯಾಗ ಹೋದ, ಹೋಗಿ ಚಾರನೆ ಕೊಟ್ಟ ಕರಿಬೇವು ಸೂಡು ತಗೊಂಡು ಬಂದ. ಒಂದು ಹಿಡಿ ಆಗತ್ತೆ ಕರಿಬೇವು ಸೂಡು ತಗೊಂಡು ಬಂದ, ತಂದು ಅಪ್ಪಗಳ ಜೋಳಿಗೆ ಮುಂದೆ ಹಾಕಿದ. ಯಪ್ಪ, ಚಾರಣಕ್ಕೆ ಏನೂ ಬರ್ಲಿಲ್ಲ, ಕರಿಬೇವು ಬಂದತ್ತಿ, ಕರಿಬೇವು ತಂದಂತ ತಗೋರಿ ಅಂತೇಳಿ ಕೊಟ್ಟ. ಸಿದ್ಧಾರೂಢಜ್ಜವರು ಆ ಕರಿಬೇವು ತಗೊಂಡು ಅಡಿಗೆ ಮಾಡಿ ಅವ್ರಿಗೆ ಹೇಳ್ರಂತ, ತಮ್ಗೊಡ್ರಿ ಇದನ್ನ ಕರಿಬೇವು ತಗೊಂಡ ಚಲೋ ತಂಗಿ ಸಾರು ಮಾಡ್ರಿಪ್ಪ, ಎಲ್ಲರೂ ಪ್ರಸಾದ ಮಾಡ್ತಾರ, ಎಲ್ಲಾರ್ಗೆ ಹಾಕಿದ್ದು ಒಟ್ಟು ಭಕ್ತಿ ಮುಟ್ಲಿ, ಆ ನೀಲೊಂದಟ್ಟು ಭಕ್ತಿ ಮುಟ್ಲಿ ಅಂತ ಹೇಳಿದ್ರಂತ. ಆ ಸಾರು ಮಾಡಿದ್ರಂತ್ರಿ, ಲಕ್ಷಾಂತರ ಮಂದಿ ಊಟ ಮಾಡೋರು. ಆಗಿನ ಕಾಲಕ್ಕ 12 ಗಂಗಾಳ ಸಾರ್, 12 ಗಂಗಾಳ ಸಾರು ಅಂದ್ರ, ಗಂಗಾಳ ಅಂದ್ರ ಸಾಧಾರಣ 1000 ಲೀಟರ್ ಅದು ದೊಡ್ಡದಿರ್ತದ್ರಿ ಗಂಗಾಳ. ಅಂತಾವ 12 ಗಂಗಾಳ ಸಾರು ಮಾಡಿದ್ರಂತ. ಎಲ್ಲಾ ಬಂದ ಮಂದಿ ಯಪ್ಪ ಏನು ಸಾರು ಮಾಡ್ಯಾರು ಅಂತ ಹೇಳಿ ತಿಳ್ಕೊಂಡ ಅನ್ನ ಹುಗ್ಗಿ ತಿನ್ನೋದು ಬಿಟ್ಟು ಬರೀ ಸಾರ ಕುಡಿದ್ರಂತ. ಆ ಸಾರಿನೊಳಗಾಕಿ ಮಾಡಿರ್ತಕ್ಕಂಥ ಭಕ್ತಿ ಅಂತಂದ್ರು.
ಮಾಡುವಂತ ಭಕ್ತಿ ಅಂತಾರದು, ಕೊಡುವಂತ ಭಾವ ಅಂತಃಕರಣ ಬಹಳ ಶ್ರೇಷ್ಠವಾದಂಥದ್ದು.